ಜಿ ಅಂತ ಓಡ್ಸೋದಾ? ಏನದು? ಏನದು? ಕಾಯಿ. ಎಲ್ಲ ನಡ್ಕೊಂಡು ಹೋಗ್ತಾ ಇದ್ದಾರೆ. ಕ್ರೌಡು ಸಿಕ್ಕಾಪಟ್ಟೆ ಇದ್ದಾರೆ.
ಸ್ಟಾರ್ಟ್ ಆಗ್ಬಿಟ್ಟಿರ್ಬೇಕಾಗ್ತದೆ.
ಇನ್ನೂ ಬರ್ತಾ ಇದ್ದಾರೆ ನೋಡಿ. ವೆಹಿಕಲ್ಸ್ ಎಷ್ಟಿದೆ, ಕ್ರೌಡ್ ಇದ್ದಾರೆ. ಸೊ ಹೋಗಕ್ ಆಗ್ತಾ ಇಲ್ಲ. ವಾವ್, ಸಾಕ್. ಹಾಯ್ ಎಲ್ರಿಗೂ ನಮಸ್ಕಾರ, welcome back my YouTube channel. ನೀವು ನೋಡ್ತಾ ಇರೋದು ರೋಜಾ ಯೂಟ್ಯೂಬ್ ಚಾನಲ್. ಇನ್ನು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ದಿರಾ ವೀಡಿಯೋಸ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನ್ಯೂ ಇಯರ್ ಆದಮೇಲೆ ನೆಕ್ಸ್ಟ್ ಡೇ ಬ್ಲಾಗ್ ಇದು. ಸೊ ಇವಾಗ ಮನೇಲೆಲ್ಲ ಪೂಜೆ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲಿ ಅಂದರೆ ಒಂದು ಸ್ಪೆಷಲ್ ಪ್ಲೇಸ್ ನಾನು ನಿಮಗೆ ತೋರಿಸ್ತೀನಿ. ಇನ್ನು ಯಾರಾದರೂ ನನ್ನ ನ್ಯೂ ಇಯರ್ ಸೆಲೆಬ್ರೇಷನ್ ಬ್ಲಾಗ್ನ ನೋಡಿಲ್ಲ ಅಂತ ಅಂದರೆ ನೋಡಿ. ಚಿಕ್ಕಬಳ್ಳಾಪುರದಲ್ಲಿರುವಂಥ ಈಶಾ ಫೌಂಡೇಶನ್ಗೆ ಹೋಗೋಣ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಫಸ್ಟ್ ಟೈಮ್ ಹೋಗ್ತಾ ಇರೋದು. ಅಲ್ಲಿ ಕೊಯಮತ್ತೂರಲ್ಲಿ ಇದೆಯಲ್ಲ, ಸೊ ನಾವು ಕಾಲೇಜ್ ಟ್ರಿಪ್ ಹೋದಾಗ ಚೆನ್ನೈಗೆಲ್ಲ ಹೋಗಿದ್ವಿ. ಸೊ ಅವಾಗ ಕರ್ಕೊಂಡು ಹೋಗಿದ್ರು, ಅದನ್ನು ನೋಡಿದ್ದೆ. ಬಟ್ ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿರೋದು ನೋಡಿರಲಿಲ್ಲ. ಸೊ ಹಾಗಾಗಿ ಆಲ್ಮೋಸ್ಟ್ 4 ಇಯರ್ಸ್ ಆಗಿದೆ. ಕೋವಿಡ್ ಹತ್ತತ್ರ ಇರುವಾಗ ಅದು ಇನಾಗ್ರೇಷನ್ ಆಗಿತ್ತು. ಸೊ ಒಂದು 3 ಓ ಕ್ಲಾಕಿಗೆ ನಾವು ಹೊರಡ್ತಾ ಇದ್ವಿ ಇವಾಗ. ಇವಾಗ ಹೋದರೆ ಈವ್ನಿಂಗ್ ಕೂಡ ನೋಡ್ಬೋದು, ಹಾಗೆ ಮಾರ್ನಿಂಗ್ ಬೆಳಕಿದ್ದಾಗಲೂ ನೋಡ್ಬೋದು. ಈವ್ನಿಂಗ್ ಲೈಟಿಂಗ್ಸ್ ಎಲ್ಲ ಇರೋದಲ್ಲ, ಸೊ ಹಾಗಾಗಿ ನೋಡೋಣ ಅಂತ ಹೇಳಿ ಇವಾಗ ಹೋಗ್ತಾ ಇದ್ದೀವಿ. ಸೊ ಹೋಗೋಷ್ಟ್ರೊಳಗಡೆ ಒಂದು 6 ಓ ಕ್ಲಾಕ್ 6:30 ಆಗ್ಬೋದು. ಲೈಟಿಂಗ್ಸ್ ಎಲ್ಲ ಇರುತ್ತೆ, ಚೆನ್ನಾಗಿರುತ್ತೆ, ನೋಡೋಣ ಅಂತ ಹೇಳಿ. ಹಾಗೆ ಈಶಾ ಫೌಂಡೇಶನ್ನ ಚಿಕ್ಕಬಳ್ಳಾಪುರದಲ್ಲಿರೋದನ್ನ ನಿಮಗೆ ತೋರಿಸ್ತೀನಿ, ಹೇಗೆಲ್ಲ ಇರುತ್ತೆ ನೈಟ್ ಹೊತ್ತು ಅಂತ ಹೇಳಿ. ಹೋಗ್ತಾ ಸಿಗ್ತೀನಿ, ಓಕೆನಾ? ಬನ್ನಿ. ಇವಾಗ ಹೋಗ್ತಾ ಇದ್ದೀವಿ ಈಶಾ ಫೌಂಡೇಶನ್ಗೆ. ಎಲ್ಲಿಗೆ ಹೋಗ್ತಾ ಇರೋದು ನಾವು? ಮಾಮಿಗೆ. ಎಲ್ಲಿ ಹೋಗ್ತಾ ಇರೋದು ನಾವು? ಮಾಮಿ ಅಲ್ಲಿ ಹೋಗ್ಬಾರ್ದು, ಗಾಡಿ ಮೂವ್ ಆಯ್ತೈತೆ. ಆಯ್ ಮಾಡು. ನಾಳೆ ನಿದ್ದೆ ಬರ್ತಾಯಿತ್ತು. ಕಾರು ಕೂತ್ಕೊಂಡ ತಕ್ಷಣ ಬಂದಿದ್ದೆ.
Here we go, here we go again. Trying hard, but you wanna be my friend.
ಅಂದಿವೆ ನಾವು ಮಾಲ್ ಆಫ್ ಏಷ್ಯಾ ಕೂಡ ನೋಡ್ಬೋದು. ಎಷ್ಟೊಂದು ಸಲ ನಮ್ಮ ಹಸ್ಬೆಂಡ್ ಮತ್ತು ನಾನು ಈ ಕಡೆ ರೂಟ್ ಬಂದಾಗ ಮಾಲ್ ಆಫ್ ಏಷ್ಯಾಗೆ ವಿಸಿಟ್ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಯಾಕೆ ಗೊತ್ತಿಲ್ಲ, ವಿಸಿಟ್ ಮಾಡೋಕ್ಕೆ ಆಗ್ತಾ ಇಲ್ಲ. ಬೇರೆ ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಬಂದಾಗ ಬೇರೆ ಯಾವುದು ಕೂಡ ಪ್ಲ್ಯಾನ್ ಮಾಡ್ದಿರ ಜಸ್ಟ್ ಮಾಲ್ ನೋಡೋಕ್ಕೇ ಬರೋಣ ಅಂತ ಹೇಳಿ ಅಂದ್ಕೊಂಡ್ವಿ. ಸೊ ಎಷ್ಟೊಂದು ಸಲ ಅನ್ಕೋತಾ ಇದ್ದೀವಿ, ಇದೇ ರೂಟ್ ಹೋದ್ರೂ ಕೂಡ ವಿಸಿಟ್ ಮಾಡೋಕ್ಕಾಗ್ತಾ ಇಲ್ವಲ್ಲ ಅಂತ ಹೇಳಿ. ನಾವು ಆಲ್ಮೋಸ್ಟ್ ಅರ್ಧ ಬಂದಿದ್ದೀವಿ ಇವಾಗ. ಸೊ ನಮ್ಮ ಪಾಪು ಒಂದೊಳ್ಳೆ ಚೆನ್ನಾಗಿ ನಿದ್ದೆ ಮುಗಿಸ್ಕೊಂಡ, ಹಾಗೆ ಬಾಕ್ಸ್ ಕೂಡ ತೊಗೊಂಡು ಬಂದಿದ್ದೆ, ಊಟ ಕೂಡ ಮಾಡ್ಕೊಂಡ.
Ain't no place to hide, ain't no one to run to. Here we go, here we go again. Call my bluff, I'ma be here till the end. I'm the one you Ride, I'm the one you ride to. If you don't wanna change, ain't no place to hide, ain't no one to run to. If you don't wanna change, I can help you out. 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 Here we go, here we go again. Time is up and I'm calling.
ಇವಾಗ ನಾವು ಚಿಕ್ಕಬಳ್ಳಾಪುರ ಬಂದ್ವಿ. ಸಿಕ್ಕಾಪಟ್ಟೆ ರಶ್ ಇದ್ದಾರೆ ನೋಡಿ, ಹೋಗೋಕ್ಕೆ ಜಾಗನೇ ಇಲ್ಲ.
Tourist place.
Vehicles ಇದೆ. ನಾವು ಬೇಗ ಬರಬೇಕಿತ್ತು ಅಂತ ಅನಿಸ್ತಲ್ವಾ? ನೀನೇ ಓಡಿಸು ಇನ್ಮೇಲೆ.
ನೋಡಿ ಆರನ್, ಆರನ್ ನೋಡಿ, ಈಗ ಅಲ್ಲೇ ನೋಡ್ತೀನಿ.
ಹ್ಞೂ, ಬರ್ತಾರ ನೋಡ್ತಾನೆ.
ಆರನ್ ನೋಡಿ.
ಎದ್ದು ನಿಂತ್ಕೊಂಡು.
ಇದು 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 ನಂಬ್ಕೊ.
ಹಾಂ, ಹಾರನ್ ಮಾಡು ಮನೆ.
ನಂಬ್ಕೊ.
ಈ ಗಾಡಿ ಓಡಿಸ್ತವನೆ. ಸೂರ್ಯ ಮುಳುಗ್ತಾ ಇದ್ದಾನೆ. ಎಷ್ಟು ಕ್ರೌಡ್ ಇದ್ದಾರೆ ನಿಮಗೆ ತೋರಿಸ್ತೀನಿ ನೋಡಿ. ಇವಾಗ ಸ್ವಲ್ಪ ಒಳಗಡೆ ಹೋಗ್ತಾ ಇದ್ವಿ. ಬಂಡೆ.
ಬಂಡೆ. ಇದೇನು ಹೇಳು?
ಗುಡ್ಡ.
ಜೇನು. ಇದು ಇಲ್ಲಿ ಜೇನು, ಇದು ಜೇನು.
ಏನು ಅಲ್ಲಿ? ಏನದು, ಜೇನು ಹಿಡಿಯೋದಾ?
ಜೇನ್ ಸಾಕಣೆ.
ಫುಲ್ಲು ಬೆಟ್ಟ ಗುಡ್ಡ ಥರನೇ ಇದೆ. ಆಲ್ರೆಡಿ 6 ಓ ಕ್ಲಾಕ್ ಆಗಿದೆ ನೋಡಿ. ವೆಹಿಕಲ್ಸ್ ಎಷ್ಟು ಹೋಗ್ತಾ ಇದ್ದಾವೆ. ಇನ್ನು ಅಲ್ಲಿ ಗಂಟ ಆಯಿತು. ಏನು ನಾವು 8ರಾಗೇ ಹಾಫ್ ಆನ್ ಅವರಿಂದ ಒಳಗಡೆ ಹೋಗೋಕೆ ವೆಯ್ಟ್ ಮಾಡ್ತಾ ಇದ್ವಿ.
ಓ.
ಇದೆ ಅಂತ ಹಳ್ಳಿ ಹೆಸರು ನೋಡಿ.
ಮೇಲೂ ಕಾಡೈತೆ.
ಹೋಯ್ತಾವ್ ನಾನು ಹಂಗೆ ಮಾತಾಡ್ಸ್ಕೊಂಡಿರು. ಸುಮ್ಮನೆ ಇಲ್ಲಿ ಹೋಗಿ ಆಫ್ ಮಾಡ್ಬಿಡ್ತಾನೆ ಗಾಡಿನ. ಅವ್ರು ಯಾರು ಬರಲ್ಲ. ಅವ್ರು ಆಲೇ ನೋಡಿ ನೋಡಿ ಬೇಜಾರಾಗ್ಬಿಟ್ಟಿರ್ತಾರೆ. ಹೋದವರೆಲ್ಲರನ್ನು ಮಾತಾಡ್ತಾರೆ. ಓ, ಇಲ್ಲ ಐತೆ ಕಣೆ ಬೆಟ್ಟ.
ಅಲ್ಲಿ ಸದ್ಗುರು ಸನ್ನಿಧಿ ಅಂತ ಐತೆ. ಅಂಗಡಿಗಳೆಲ್ಲ ಇದಾವೆ. ಸೆಕ್ಯೂರಿಟಿ, ಪೊಲೀಸ್ ಸೆಕ್ಯೂರಿಟಿ ಕೂಡ ಇದ್ದಾರೆ. ಎಲ್ಲ ನಡ್ಕೊಂಡೇ ಹೋಯ್ತವ್ರೆ. ಇನ್ನೇನು ಮಾಡೋದು? 7 ಗಂಟೆ ಆಗುತ್ತೆ ನಾವು ಹೋಗೋಷ್ಟ್ರೊಳಗಡೆ ಒಳಗಡೆ.
ಇಲ್ಲೇ ಹಾಕ್ಬಿಡ್ಲತ್ತಾಗ.
ಪಾಪನ ಎತ್ಕೊಂಡು ಹೋಗೋಕ್ಕಾಗುತ್ತೆ ಅಷ್ಟು ದೂರ? ಏನು ಮಾಡೋದು? ಇಲ್ಲಿ ಪಾರ್ಕ್ ಮಾಡಿಬಿಟ್ಟು ಹೋಗೋಣ.
ಹ್ಮ್.
ನೋಡಿಲ್ಲಿ ವೆಹಿಕಲ್ಸ್ ಎಷ್ಟು ದೂರ ಐತೆ ಕೇಳು. ಯಾರನ್ನಾರು ನೋಡಿರೋರು ಇಲ್ಲ, ಜಾಸ್ತಿ ಇದ್ರು. ಸೊ ಇಲ್ಲೇ ಪಾರ್ಕಿಂಗ್ ಮಾಡಿಬಿಟ್ಟು ಹೋಗ್ತಾ ಇದ್ದೀವಿ ನಡ್ಕೊಂಡು. ಏನು ನೋಡಿ ಕ್ರೌಡ್. ಬಂದ್ವಿ ಲೇಟಾಗಿ ಅಂತ ಬಂದ್ವಿ ಲೈಟಿಂಗ್ಸ್ ನೋಡೋಣ ಅಂತ. ಬಟ್ ಇಲ್ಲಿ ನೋಡಿದ್ರೆ ಕ್ರೌಡು ಸಿಕ್ಕಾಪಟ್ಟೆ ಇದೆ. ಸೊ ನಡ್ಕೊಂಡೇ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಟೆಂಪಲ್ ಅಂತೂ ಒಂಚೂರು ಕಾಣ್ತಾನೆ ಇಲ್ಲ. ಇನ್ನು ಎಷ್ಟು ದೂರ ಹೋಗ್ಬೇಕು ಅಂತ ನಮಗೂ ಗೊತ್ತಿಲ್ಲ. ಇವಾಗ ಫಟಾಫಟ್ ಬೇಗ ಹೋಗ್ಬಿಡೋಣ ಬನ್ನಿ. ಇರೋ ಕತೆ ಎಷ್ಟು ಕ್ರೌಡ್ ಇದೆ ಅಂತ. ಆಟೋದಲ್ಲಿ ಡ್ರಾಪ್ ತಗೊಂಡಿದ್ದೀವಿ.
ಇವಾಗ ಟೆಂಪಲ್ ಹತ್ರ ಬಂದು ರೀಚ್ ಆದ್ವಿ. ಟೈಮ್ ಬಂದು 7 ಓ ಕ್ಲಾಕಿಗೆ ಇನ್ನು 5 ಮಿನಿಟ್ಸ್ ಇತ್ತು. ಇಷ್ಟು ಕ್ರೌಡ್ ಮಧ್ಯೆ ಬೇಗ ಬಂದ್ವಲ್ಲ ಅನ್ನೋದು ತುಂಬಾ ಖುಷಿ ಆಯಿತು. ಹಾಗೆ ಲೈಟಿಂಗ್ಸ್ ಎಲ್ಲ ನೋಡಬೇಕು ಅನ್ನೋ ಎಕ್ಸೈಟ್ಮೆಂಟ್ ತುಂಬಾ ಜಾಸ್ತಿ ಆಯಿತು ಅಂತಲೇ ಹೇಳ್ಬೋದು ಈ ಕ್ರೌಡ್ ಮಧ್ಯೆ. ಹಾಗೆ ಸ್ಕಿಪ್ ಮಾಡ್ದಿರ ವೀಡಿಯೋನ ಎಂಡ್ವರೆಗೂ ಕೂಡ ನೋಡಿ. ಇವಾಗ ಆದಿಯೋಗಿ ಶಿವನ ಮೇಲ್ಗಡೆ ಲೈಟಿಂಗ್ಸ್.
ವಿಡಿಯೋ ಮಾಡೋದು
ಇವಾಗ ಲೈಟಿಂಗ್ಸ್ ಆಫ್ ಆಯಿತು. ಪಾಪ ಇಲ್ಲೇ ಇದೆ ನೋಡಿ. ಏ ಚೆನ್ನಾಗ್ ಆಯ್ತೈತಲ್ವಾ? ಏ ಶಿವಕಂಠ ವಿಶಾಖ ಇದಾಯ್ತಾರದು. ಲೈವ್ ಹೋಗ್ಬಿಡ್ಲ
ಹ್ಮ್.
ಯೂಟ್ಯೂಬಲ್ಲಿ ತೋರಿಸ್ತಾರಲ್ಲ ಹಂಗ್ ಹೊಂಟೋಗ್ತೀವಿ.
In the upper region, when his ecstasy allowed him some movement, he danced wildly.
ಏ ಸಾಕು ಈ ಥರದ್ದು ನೋಡಪ್ಪ ಅಲ್ಲಿ.
ನೋಡಲ್ಲಿ.
ಏ ನಾನು ಲೈವ್ ಬರ್ಲಾ ಅಂತ ಅನ್ಕೋತಾ ಇದ್ದೀನಿ. ನೋಡಬೇಕು ಇವಾಗ ಬರ್ಲಾ ಏನೋ ಅಂತ ಅನ್ಕೋತಾ ಇದ್ದೀನಿ. ನೋಡಿ ಲೈವಲ್ಲಿ ತೋರಿಸ್ಲಾ ನಿಮಗೆ ಅಂತ.
That no one had ever known or able to fathom. His ecstasy and intensity allows him to transcend his physical form. Witnessing an individual human in union with the cosmos. When his stillness
ಓ ಇದೋಯ್ತಾ ಇರೋದು ಸ್ನೇಕು.
ಏನ್ ಚೆನ್ನಾಗಿ ಮಾಡ್ತಾವ್ರಲ್ವಾ?
It was a vision of the very core of the cosmos, in all its profundity and magnificence, a vision of the unfathomable mysteries of the universe, a most overwhelming vision the sages and Devi Parvati had ever witnessed.
ನೀನ್ ಇಲ್ಲಿ ನೋಡ್ಬೇಡ, ಅಲ್ಲಿ ನೋಡು. ಏನ್ ಚೆನ್ನಾಗಿ ಬೀಳ್ತೈತಲ್ವಾ? ಇದು ಲೇಸರಲ್ಲೆಲ್ಲ ಮಾಡ್ತಾರೆ ಅನ್ಸುತ್ತೆ ಕಣೋ. ನೋಡೇ ಇಲ್ಲ ಅಲ್ವಾ ಎಲ್ಲೂನು?
Devi Parvati, seeing Adiyogi
ಹಾ,
ಹ್ಮ್ ಹ್ಮ್
reveling in ecstatic states,
ಇದು ಶಿವರಾತ್ರಿಯಲ್ಲೂ ಹಿಂಗೆ ಮಾಡ್ತಾರಾ?
ಅವತ್ತು ಇನ್ನ ಜಾಸ್ತಿ ಹೊತ್ತು ಮಾಡ್ತಾರ.
Arabian man who had one
ಅರ್ಧ ಪಾರ್ವತಿ, ಅರ್ಧ ಈಶ್ವರ.
ಅರ್ಧನಾರೀಶ್ವರ ಅಂತಾರ, ಅರ್ಧನಾರೀಶ್ವರ ಅಂತಾರಲ್ಲ. ಏನ್ ಸಖತ್ತಾಗಿ ಮಾಡವ್ರು. ನೋಡ್ತಾವ್ ನೀವು
ಕ್ಲಾಸಲ್ಲಿ.
ನೋಡಿ ನೋಡಿ, ಇವಾಗ ಇದ್ ಬರ್ತೈತೆ. ಸಖತ್ತಾಗಿದೆ ಮಾತ್ರ, ಮಿಸ್ ಮಾಡ್ಕೋಬಾರ್ದು. ಅರ್ಧನಾರೀಶ್ವರ.
This spectacular viewing is not of the past, but the future of humanity. To move humanity from hallucinations of ups and downs to nameless ecstasies of
close.
ಮತ್ತೆ ರಿಟರ್ನ್ ಹೋಗೋ ಥರ.
ಹಾ.
ಶಿವರಾತ್ರಿಗೆ ಬರ್ಲೇಬೇಕು ಅನ್ಸ್ತದೆ ಅಲ್ವಾ? ಕೈ ಮುಗಿ, ಕೈ ಮುಗಿ ಬಾ ಮಮ್ಮಿ. ಅಲ್ಲಿ ಚಂದ್ರ ಅರ್ಧ ಆಗೋಯ್ತು. ಮುಗೀತು. ಲೈಟಿಂಗ್ಸ್ ನೋಡಿ, ಫುಲ್ಲು ಕತ್ಲೆ. ಅಲ್ಲಿ ಮಾತ್ರ ಲೈಟ್ ಇರಬೇಕು, ಎಲ್ಲ ಕಡೆ ಸುತ್ತ ಕತ್ಲೆ ಇರಬೇಕು.
ಸಖತ್ತಾಗಿತ್ತು. ಇವಾಗ ನೋಡಿಕೊಂಡು ಹೊರಡ್ತಾ ಇದ್ದೀವಿ. ಸೊ ನಾವಿನ್ನ ನಡ್ಕೊಂಡು ಬೇರೆ ಹೋಗ್ಬೇಕು ಅಷ್ಟು ದೂರ. ಆಟೋ ಏನಾದರೂ ಸಿಕ್ಕಿದ್ರೆ ಯಾವುದಾದ್ರೂ ವೆಹಿಕಲ್ಸ್ ಹೋಗೋದು. ಇವಾಗ ಲೈಟ್ ಆನ್ ಆಯಿತು. ಇವಾಗ ಎಲ್ಲ ಕಡೆ ಆನ್ ಮಾಡ್ತಾ ಇದ್ದಾರೆ ಅಂಗಡಿಗಳೆಲ್ಲ. ಸಖತ್ತಾಗಿ ಕಾಣಿಸ್ತಿದೆ, ಸೂಪರ್ ಆಗಿದೆ ಅಂತಲೇ ಹೇಳ್ಬೋದು. ಇವಾಗ ಮತ್ತೆ ಲೈಟ್ ಆನ್ ಮಾಡ್ಬಿಟ್ಟು ಹಾಕ್ತಾ ಇದ್ದಾರೆ. ಸೊ ಸೇಮ್ ಅದೇ ಥರ ಸೂಪರ್ ಆಗಿದೆ ಒಂಥರ. ಅಲ್ಲಿ ಶಿವನ ಹತ್ರ ಎಲ್ಲ ಹೋಗ್ತಾ ಇದ್ದಾರೆ. ಸೊ ನೋಡ್ಕೊಂಬರೋಣ ಅಲ್ಲಿ ಹತ್ರದಲ್ಲಿ ಹೇಗಿದೆ. ಇನ್ನೂ ಡಿಸ್ಪ್ಲೇ ಆಗ್ತಾ ಇದೆ. ಫೋಟೋ ತೆಗಿತಾ ಇದ್ದಾರೆ ಪಾಪ. ಬಸವ ಎದುರುಗಡೆನೇ ಇದೆ. ಇಲ್ಲಿ ಒಳಗಡೆ ಏನಾಯ್ತು ನೋಡೋಣ ನೋಡಿ. ಏನೋ ಪೂಜೆ ಮಾಡ್ತಾವ್ರೆ ಅನ್ಸುತ್ತೆ. ಲಿಂಗ ಐತೆ ಇಲ್ಲಿ, ಶಿವಂದು ಲಿಂಗ. ಓ, ಹತ್ರದಿಂದ ನೋಡಿ ಹೆಂಗ್ ಕಾಣಿಸ್ತಿದೆ ಅಂತ. Wow, super. ಮಾಮಿ ಕೈ. ವಾವ್, ನೋಡಿ ಏನ್ ಚೆನ್ನಾಗಿ ಕಾಣಿಸ್ತಿದೆ. ಇಲ್ಲಿ ಉಂಡಿ ಕೂಡ ಇದೆ, ಇಲ್ಲಿ ಹಾಕ್ಬೋದು. ನೋಡಿ ಪ್ಲೇಸ್ ಎಷ್ಟಿದೆ ಅಂತ. ನೋಡಿ ಏನ್ ಚೆನ್ನಾಗಿದೆ ಅಂತ ಹೇಳಿ ಸಖತ್ ಇಷ್ಟ ಆಯ್ತು ನನಗೆ ಮಾತ್ರ. ನೋಡಿ ಈ ತರ ಕಾಣಿಸ್ತಾ ಇದೆ ಅರ್ಧನಾರೀಶ್ವರ. ನೋಡಿ ನಾವಲ್ಲಿ ಅಲ್ಲಿ ತೋರಿಸಿದ್ದು ಸೈಡ್ ವ್ಯೂ ಅಲ್ಲಿ, ಇದು ಫ್ರಂಟ್ ವ್ಯೂ ಅಲ್ಲಿ ಈ ತರ ಬರ್ತಾ ಇದೆ. ಅದ್ಭುತ ಅಂದ್ರೆ ಅದ್ಭುತ. ವಿಡಿಯೋ ಮಾಡ್ಕೊಳಂಗಿಲ್ಲ ಅಂದ್ರು ನಾಗದ್ದು ದೇವ್ರಿದೆ ಅಲ್ಲಿ ವಿಗ್ರಹದ ತರ. ಇವಾಗ ನಾವು ಹೊರಟ್ವಿ. ನೋಡಿ ಇನ್ನೂ ಡಿಸ್ಪ್ಲೇ ಆಗ್ತಾ ಇದೆ, ಲೈಟಿಂಗ್ಸ್ ಎಲ್ಲ ಬರ್ತಾ ಇದೆ. ಇನ್ನ ನೋಡೋಕೆನೆ ಸಕ್ಕತ್ತಾಗಿದೆ. ಸೊ ಇವಾಗ ನಾವು ನಡ್ಕೊಂಡು ಹೋಗ್ಬೇಕು. ಯಾವ್ದಾದ್ರು ವೆಹಿಕಲ್ ಸಿಕ್ಕಿದ್ರೆ ಜೊತೆಲಿ ಹೋಗೋದು, ಇಲ್ಲ ಅಂದ್ರೆ ಹೋಗೋದು. ಹಾಂ, ಬಸ್ಗಳಿದೆ. ಇವಾಗ ಟಾಟಾ ಸಿಕ್ಕಿದೆ, ಹೋಗ್ತೀವಿ. ನಾಳೆ 9:30 ಆಗಿದೆ ಟೈಮ್.
ಇನ್ನೂ ಬರ್ತಾ ಇದ್ದಾರೆ, ಇನ್ನೂ ಹೋಗ್ತಾ ಇದ್ದಾರೆ. 9 ಗಂಟೆ ಆಗಿದ್ರು ನಡ್ಕೊಂಡು ಹೋಗ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಕ್ರೌಡ್ ಇದೆ. ನಾವು ಕಾರ್ ಹಾಕಿದ್ವಲ್ಲ, ಅಲ್ಲಿ ಬಂದ್ವಿ. ಇನ್ನೂ ನಡ್ಕೊಂಡು ಹೋಗ್ತಾ ಇದ್ದಾರೆ.
ನೋಡಿದ್ರಲ್ಲ, ನಮ್ಮ ಕರ್ನಾಟಕದಲ್ಲಿರುವಂಥ Isha foundation ಡೆಫಿನೆಟ್ಲಿ ನಿಮಗೆ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ, don't miss. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.